ಸಂಶೋಧಕರಾಗಿದ್ದಾರೆ. ಇವರು ಮಹಾಮನು, ರಾವಣಾಯಣ, ರಾಮಾಯಣದಲ್ಲಿ ವೈಶ್ವಕರ್ಮಣರು, ಅವಧೇಶ್ವರಿ ನಾಗವಂಶ, ಭೂಮಿಗೆ ಬಂದ ಪತ್ರಗಳು, ನಾಗವಂಶ, ಬಸವಣ್ಣನವರ ಪೂರ್ವಾಶ್ರಮ, ಭೃಗು ಶಾಪ ಮುಂತಾದ ಮಹತ್ವದ ಕೃತಿಗಳನ್ನು ರಚಿಸಿದ್ದಾರೆ. ಈ ಕೃತಿಗಳಲ್ಲಿ ಜೀವಣ್ಣ ಮಸಳಿಯವರು ವಿಶ್ವಕರ್ಮ ಸಂಸ್ಕೃತಿಯ ಪ್ರಾಚೀನತೆ, ಪರಂಪರೆ, ಅನನ್ಯತೆ ಹಾಗೂ ವಿಶ್ವಕರ್ಮ ಸಂಸ್ಕೃತಿಯ ವಿವಿಧ ಸಾಂಸ್ಕೃತಿಕ ಆಯಾಮಗಳನ್ನು ಕುರಿತು ಮಹತ್ವದ ಸಂಶೋಧನೆಯನ್ನು ಮಾಡಿರುವುದನ್ನು ನಾವು ಗಮನಿಸಬಹುದಾಗಿದೆ. ಜೀವಣ್ಣ ಮಸಳಿಯವರು ಶ್ರೀ ಮೌನೇಶ್ವರರ ತ್ರಿಪದಿಗಳು ಎಂಬ ಕೃತಿಯನ್ನು ಸಂಪಾದಿಸಿದ್ದು, ಈ ಕೃತಿಯಲ್ಲಿ ಮೌನೇಶ್ವರರ 816 ವಚನಗಳನ್ನು ಸಂಕಲಿಸಿ ಪ್ರಕಟಿಸಿದ್ದಾರೆ. ಈ ಕೃತಿಗೆ ಜೀವಣ್ಣ ಮಸಳಿಯವರು ಸುದೀರ್ಘವಾದ ಪ್ರಸ್ತಾವನೆಯನ್ನು ರಚಿಸಿದ್ದಾರೆ. ಈ ಪ್ರಸ್ತಾವನೆಯಲ್ಲಿ ವಿಶ್ವಕರ್ಮ ಸಂಸ್ಕೃತಿಯ ಪ್ರಾಚೀನತೆ, ಅನನ್ಯತೆ ಹಾಗೂ ಮೌನೇಶ್ವರರ ವಚನಗಳ ವಿಶೇಷತೆ ಮತ್ತು ಅನನ್ಯತೆಯನ್ನು ಕುರಿತು ಸವಿಸ್ತಾರವಾಗಿ ಚರ್ಚಿಸಿದ್ದಾರೆ. ಈ ಕೃತಿಯಲ್ಲಿ ಜೀವಣ್ಣ ಮಸಳಿಯವರು ಪಾಂಚಾಳ ಸಮುದಾಯವನ್ನು ಕುರಿತು ಮಹತ್ವದ ಅಂಶವನ್ನು ಹಂಚಿಕೊಂಡಿದ್ದಾರೆ. ಪಾಂಚಾಳ ಇಲ್ಲಿ ಇವರು ಹೇಳೋದೇನೆಂದ್ರೆ, ಪಾಂಚಾಳ ಪದ ಪ್ರಯೋಗವು ಸುಮಾರು 10,000 ವರ್ಷಗಳಾಚೆಯಿಂದ ಪ್ರಚಾರದಲ್ಲಿದ್ದಿತು. ಸಿಂಧೂ ಕಣಿವೆಯ ಸಂಸ್ಕೃತಿಯನ್ನು ಹೇಳುವ ಹರಪ್ಪ ಮೆಹೆಂಜೋದಾರಗಳಿಗಿಂತ ತುಂಬಾ ಪೂರ್ವದಲ್ಲಿಯೇ ಪಂಜಾಬದಲ್ಲಿ ಈ ಪಾಂಚಾಳ ಜನಾಂಗವೊಂದಿತ್ತು ಎಂದು ಕಂಡುಬರುತ್ತದೆ. ಆರ್ಯರು ಬರುವುದಕ್ಕೆ ಮೊದಲೇ ಇಲ್ಲಿ ಅಣ್ಣು ಜನಾಂಗವಿತ್ತು. ಪಂಚ ಉದ್ಯೋಗಗಳನ್ನು ಮಾಡುತ್ತಿದ್ದರಿಂದ ಪಂಚ ಪ್ಲಸ್ ಅಣ್ಣು ಪಂಚಾಣು ಜನಾಂಗವಾಯಿತು. ಮುಂದೆ ಪಂಚಾಣು, ಪಂಚಾಣ, ಪಂಚಾಳ ಎಂಬ ಪದ ಸಂಸ್ಕಾರಗೊಂಡು ಈಗಲೂ ಪಂಚಾಳರೆಂದೇ ಕರೆಸಿಕೊಳ್ಳುತ್ತಿರುವರು ಎಂಬ ಒಂದು ಉಲ್ಲೇಖವನ್ನು ನೀಡಿದ್ದಾರೆ. ಈ ಉಲ್ಲೇಖದಲ್ಲಿ ನಾವು ಗಮನಿಸಬೇಕಾದಂತ ಪ್ರಮುಖ ವಿಷಯಗಳೆಂದ್ರೆ, ಜೀವಣ್ಣ ಮಸಳಿಯವರು ಹರಪ್ಪ ಮೊಹೆಂಜೊದಾರೋಗಳು ರೂಪುಗೊಳ್ಳುವ ಪೂರ್ವದಲ್ಲಿಯೇ ಪಂಜಾಬಿನಲ್ಲಿ ಪಾಂಚಾಳ ಜನಾಂಗವಿತ್ತು ಎಂದು ಪ್ರತಿಪಾದಿಸಿದ್ದಾರೆ. ನಾವು ಸಾಮಾನ್ಯವಾಗಿ ತುಂಬಾ ಪ್ರಾಚೀನವಾದ ನಾಗರಿಕತೆ ಅಂದ್ರೆ ಹರಪ್ಪ ಮೆಹೆಂಜೋದಾರೋ ನಾಗರಿಕತೆ ಅಂತ ಅನ್ಕೊಳ್ತೀವಿ. ಆದ್ರೆ ಈ ನಾಗರಿಕತೆಗಿಂತಲೂ ಪೂರ್ವದಲ್ಲಿಯೇ ಪಂಜಾಬಿನಲ್ಲಿ ಪಾಂಚಾಳ ಜನಾಂಗವಿತ್ತು, ಪಾಂಚಾಳ ಸಮುದಾಯವಿತ್ತು ಎಂದು ಜೀವಣ್ಣ ಮಸಳಿಯವರು ಪ್ರತಿಪಾದಿಸಿದ್ದಾರೆ. ಹಾಗೆ ಪಂಜಾಬ್ ಅನ್ನೋ ಪದವನ್ನು ನಾವು ವಿಶ್ಲೇಷಿಸಿದಾಗ ಪಂಚ ಅಬ್ ಅಂದ್ರೆ ಪಂಚ ನದಿಗಳಿಂದ ಕೂಡಿದ ಪ್ರದೇಶ ಎಂದರ್ಥವಾಗುತ್ತದೆ. ಇನ್ನು ಸಿಂಧೂ ನದಿಯು ಪಂಚ ನದಿಗಳಿಂದ ಕೂಡಿದೆ ಮತ್ತು ಪಾಂಚಾಳರಲ್ಲಿ 5 ಉದ್ಯೋಗಗಳನ್ನು ಮಾಡುತ್ತಿದ್ದ ಜನಸಮುದಾಯವನ್ನು ಪಾಂಚಾಳ ಜನಾಂಗ ಅಂತ ನಾವು ಕರಿತೀವಿ. ಈ ಹಿನ್ನೆಲೆಯಲ್ಲಿ ನೋಡಿದರೆ ಈ ಪಾಂಚಾಳ ಸಮುದಾಯವು ಸೈಂಧವ ಸಂಸ್ಕೃತಿಗೆ ಸೇರಿದೆ ಎಂಬ ಸೂಚನೆ ದೊರೆಯುತ್ತದೆ. ಆಗ್ನೇಯ ಏಷ್ಯಾದಿಂದ ಆರ್ಯರು ಭಾರತಕ್ಕೆ ಬರುವ ಮುಂಚೆ ಅಣ್ಣು ಜನಾಂಗ ಬಿತ್ತು ಎಂದು ಈ ಜನಾಂಗವು ಪಂಚ ಉದ್ಯೋಗಗಳನ್ನು ಮಾಡುತ್ತಿದ್ದು, ಈ ಪಂಚ ಪ್ಲಸ್ ಅಣ್ಣು ಎಂಬ ಪರಿಕಲ್ಪನೆ ಪರಿವರ್ತಿತವಾಗಿ ಪಂಚಾಣು ಪಾಂಚಾಳ ಜನಾಂಗವಾಯಿತು ಎಂದು ಮಸಳಿಯವರು ವಿಶ್ಲೇಷಿಸಿದ್ದಾರೆ. ಹರಪ್ಪ ನಾಗರಿಕತೆಗಿಂತಲೂ ಮುಂಚೆ ಭಾರತದಲ್ಲಿ ಸೈಂಧವ ಸಂಸ್ಕೃತಿ ಅಸ್ತಿತ್ವದಲ್ಲಿತ್ತು ಎಂದು ಡಾಕ್ಟರ್ ಶಂಭಾ ಜೋಶಿ ಹಾಗೂ KS Kumaraswamy ಮುಂತಾದ ವಿದ್ವಾಂಸರು ಪ್ರತಿಪಾದಿಸಿರೋದನ್ನ ನಾವು ಕಾಣಬಹುದು. ಆರ್ಯರು ಆಗಮಿಸುವುದಕ್ಕೆ ಮುಂಚೆ ಭಾರತದಲ್ಲಿ ದ್ರಾವಿಡ ಜನಾಂಗವಿತ್ತು ಎಂದು ವಿದ್ವಾಂಸರು ಪ್ರತಿಪಾದಿಸಿದ್ದಾರೆ. ಹಾಗಾದ್ರೆ ಈ ಪಾಂಚಾಳ ಸಮುದಾಯವು ದ್ರಾವಿಡ ಸಮುದಾಯಕ್ಕೆ ಸೇರಿತ್ತು ಎಂದು ಸ್ಪಷ್ಟವಾಗುತ್ತದೆ. ಪಂಚ ಪ್ಲಸ್ ಅಣ್ಣು ಪಂಚಾಣವಾಗಿ, ಪಂಚಾಳ ಪಂಚಾಳವಾಗಿ ಈಗಲೂ ಈ ಜನಾಂಗವು ಪಾಂಚಾಳರೆಂದೇ ಗುರುತಿಸಿಕೊಳ್ಳುತ್ತಿರುವರು ಎಂದು ಜೀವಣ್ಣ ಮಸಳಿಯವರು ಪ್ರತಿಪಾದಿಸಿದ್ದಾರೆ. ಎಂದರೆ ಪಾಂಚಾಳರು ತಮ್ಮ ಮೂಲ ಸ್ವರೂಪ ಹೇಗಿದ್ರು, ಪಾಂಚಾಳರು ಎಂದು ಗುರುತಿಸಿಕೊಳ್ತಿದ್ರು ಅಂದ್ರೆ ಹರಪ್ಪ ಸಂಸ್ಕೃತಿಗಿಂತಲೂ ಮುಂಚೆ ಸೈಂಧವ ಸಂಸ್ಕೃತಿಯಲ್ಲಿದ್ದ ಪಾಂಚಾಳರು ಪಾಂಚಾಳರೆಂದು ಗುರುತಿಸಿಕೊಳ್ತಿದ್ರು. ಅದೇ ರೀತಿ ಇಂದಿನ ಕಾಲದಲ್ಲಿಯೂ ಕೂಡ ಪಾಂಚಾಳರು ಎಂದೇ ಇವರು ಗುರುತಿಸಿಕೊಳ್ಳೋದ್ರಿಂದ ಇವರು ತಮ್ಮ ಒಂದು ಮೂಲತ್ವವನ್ನು ಉಳಿಸಿಕೊಂಡಿದ್ದಾರೆ ಎಂದು ನಾವು ಕಾಣ್ಬೋದು. KS Kumaraswamy ಅವರು ತಮ್ಮ ಪುರಾಣ ಪ್ರಪಂಚಾರಣ್ಯದಲ್ಲಿ ರಾಕ್ಷಸರು ಮತ್ತು ಸೈಂಧವತೆ ಎಂಬ ಕೃತಿಯಲ್ಲಿ ವಿಶ್ವಕರ್ಮ ಎಂಬುದು ವೈದಿಕ ಸಂಸ್ಕೃತಿಯ ಪರಿಕಲ್ಪನೆಯಾಗಿದೆ, ಪಾಂಚಾಳರು ಎಂಬುದು ದ್ರಾವಿಡ ಸಂಸ್ಕೃತಿಗೆ ಸೇರಿದ ಪರಿಕಲ್ಪನೆಯಾಗಿದೆ ಎಂದು ಹೇಳ್ತಾರೆ. ಅಂದ್ರೆ ಹರಪ್ಪ ಸಂಸ್ಕೃತಿಗಿಂತಲೂ ಪೂರ್ವದಲ್ಲಿದ್ದ ಪಾಂಚಾಳರು ವೈದಿಕ ಸಂಸ್ಕೃತಿ ಆಗಮವಾದ ಭಾರತಕ್ಕೆ ಆರ್ಯರು ಆಗಮವಾದ ಮೇಲೆ ವೈದಿಕ ಸಂಸ್ಕೃತಿ ಭಾರತಕ್ಕೆ ಬಂತು. ಆಗ ಇವರು ಸಂಸ್ಕೃತೀಕರಣಗೊಂಡು ವಿಶ್ವಕರ್ಮ ಸಂಸ್ಕೃತಿ ಆಯ್ತು ಎಂದು KS Kumaraswamy ಅವರು ಪ್ರತಿಪಾದಿಸಿರೋದನ್ನ ನಾವು ಕಾಣ್ಬೋದು. ಶಂಬಾರವರು ಕಮ್ನಾಡಿನಲ್ಲಿ ಇಂದಿಗೂ ಜೀವಂತವಾಗಿ ಉಳಿದು ಬಂದಿರುವ ವಿಶ್ವಕರ್ಮನ ಪರಂಪರೆಯ ಪಾಂಚಾಳ ವರ್ಗದ ಶಿಲ್ಪಕಲೆಯ ಅಜರಾಮರ ಸ್ಮೃತಿಯು ಋಗ್ವೇದ ಸೂಕ್ತಗಳ ತ್ವಷ್ಟಾರ ವಿಶ್ವಕರ್ಮದವರೆಗೂ ನಮ್ಮನ್ನು ಕೊಂಡೊಯ್ಯುತ್ತಿರುವುದು ಸೋಜಿಗದ್ದಾಗಿದೆ ಎಂದು ಹೇಳಿದ್ದಾರೆ. ಶಂಭಾ ಜೋಶಿಯವರು ಋಗ್ವೇದ ಸೂಕ್ತಗಳಲ್ಲಿನ ತ್ವಷ್ಟಾರ ವಿಶ್ವಕರ್ಮ ಪರಿಕಲ್ಪನೆಗಳು ಕರ್ನಾಟಕದಲ್ಲಿ ಇಂದಿಗೂ ಜೀವಂತವಾಗಿರುವ ಪಾಂಚಾಳ ಸಮುದಾಯದ ಪ್ರಾಚೀನ ರೂಪಗಳು ಎಂದು ಪ್ರತಿಪಾದಿಸ್ತಾರೆ. ಈ ಹಿನ್ನೆಲೆಯಲ್ಲಿ ಋಗ್ವೇದ ಕಾಲದಲ್ಲಿ ವಿಶ್ವಕರ್ಮ ತ್ವಷ್ಟಾರ ದೇವತಾ ಪ್ರತಿಮೆಗಳ ಬಗ್ಗೆ ದೇವತಾ ಪವಾಡ ಕಥೆಗಳು ರೂಪಿತವಾಗಿರೋದನ್ನ ನಾವು ನೋಡೋದಾದ್ರೆ, ಈ ವೈದಿಕ ಸಂಸ್ಕೃತಿ ಕಾಲಕ್ಕಾಗಲೇ ವಿಶ್ವಕರ್ಮ ಸಂಸ್ಕೃತಿಯು ತುಂಬಾ ಪ್ರಭಾವಶಾಲಿಯಾಗಿತ್ತು. ವಿಶ್ವಕರ್ಮ ಸಮುದಾಯವು, ಪಾಂಚಾಳ ಸಮುದಾಯವು ವೈದಿಕ ಸಂಸ್ಕೃತಿಯ ಕಾಲಕ್ಕಾಗಲೇ ಪ್ರಭಾವಶಾಲಿಯಾಗಿತ್ತು ಎಂಬುದು ತಿಳಿದು ಬರುತ್ತೆ. ಇನ್ನು Veereshbadiger ಅವರು ಪಾಂಚಾಳ ಎನ್ನುವ ವೃತ್ತಿ ಸಮುದಾಯವು ಅನಾದಿ ಕಾಲದಿಂದಲೂ ವೈಜ್ಞಾನಿಕ ಹಾಗೂ ತಾಂತ್ರಿಕವಾದ ಪಂಚವೃತ್ತಿಗಳಲ್ಲಿ ನಿರತವಾಗಿ ಕಾಲಾಂತರದಲ್ಲಿ ವಿವಿಧ ಜನವರ್ಗಗಳ ಸಂಪರ್ಕದಿಂದ ಹೊಸ ಹೊಸ ಜ್ಞಾನ ಹಾಗೂ ವಿಜ್ಞಾನ ರೂಪಗಳನ್ನು ವಿಸ್ತರಿಸುತ್ತಾ ಭೇದ ಮುಕ್ತ ಸ್ಥಿತಿಯಲ್ಲಿ ಬದುಕುತ್ತಿದ್ದರು. ಇಂತಹ ಅಖಂಡ ಹಾಗೂ ಲೋಕೋಪಕಾರವಾದ ಸಮುದಾಯವನ್ನು ವೈದಿಕ ಯುಗದಲ್ಲಿ ಶ್ರೇಣೀಕರಣಕ್ಕೆ ಒಳಪಡಿಸಲಾಯಿತು. ಇದರಿಂದ ತನ್ನ ಸೃಷ್ಟಿ ಮತ್ತು ಪ್ರಯೋಗಶೀಲತೆಯಿಂದ ಉನ್ನತ ಸ್ಥಾನದಲ್ಲಿದ್ದ ಕ್ರಿಯಾಶೀಲ ಸಮುದಾಯವು ತನ್ನ ಚಹರೆಯನ್ನು ಕುಂದಿಸಿಕೊಂಡ ಬಗೆಯನ್ನು ಕಾಣಬಹುದು ಎಂದಿದ್ದಾರೆ. Veeresh Badiger ಅವರು ಪಾಂಚಾಳ ಸಮುದಾಯವು ಪ್ರಾಚೀನ ಕಾಲದಿಂದಲೂ ವಿಜ್ಞಾನ ತಂತ್ರಜ್ಞಾನಗಳಿಂದ ಕೂಡಿದ ತಮ್ಮ ಕುಶಲ ಕರ್ಮಗಳಿಂದ ಹೊಸ ಹೊಸ ಜ್ಞಾನ ರೂಪಗಳನ್ನು ಆವಿಷ್ಕರಿಸಿ ಲೋಕೋಪಕಾರಿಯಾಗಿ ಕಾರ್ಯನಿರ್ವಹಿಸುತ್ತಾ ಬಂದಿದೆ. ಆದರೆ ವೈದಿಕ ಯುಗದಲ್ಲಿನ ಶ್ರೇಣೀಕರಣ ವ್ಯವಸ್ಥೆಯಿಂದಾಗಿ ಈ ಪಾಂಚಾಳ ಸಮುದಾಯವು ತನ್ನ ಜೀವಂತಿಕೆಯನ್ನು ಕಳೆದುಕೊಂಡಿದೆ ಎಂದು ವಿಶ್ಲೇಷಿಸಿದ್ದಾರೆ. ವೈದಿಕ ಯುಗದಲ್ಲಿ ನಾವು ಶ್ರೇಣೀಕರಣ ವ್ಯವಸ್ಥೆ ನೋಡೋದಾದ್ರೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಎಂಬ ಶ್ರೇಣೀಕರಣ ವ್ಯವಸ್ಥೆ ಇತ್ತು. ಜೀವಣ್ಣ ಮಸಳಿಯವರು ಪಂಚಮುಖಿ ವಿಶ್ವಕರ್ಮನನ್ನು ಆರಾಧಿಸುವವರು ಪಂಚಾರ್ಷೇಯ ಬ್ರಾಹ್ಮಣರೆಂದು, ಸಪ್ತ ಋಷಿಗಳನ್ನು ಆರಾಧಿಸುವವರು ಸಪ್ತಾರ್ಷೇಯ ಬ್ರಾಹ್ಮಣರು ಎಂದು ವಿಶ್ಲೇಷಿಸಿದ್ದಾರೆ. ಆದರೆ ವಿಶ್ವಕರ್ಮ ಪಾಂಚಾಳ ಸಮುದಾಯವು ವೈದಿಕ ಸಂಸ್ಕೃತಿಗೂ ಪೂರ್ವದಲ್ಲಿದ್ದ ಹರಪ್ಪ ನಾಗರಿಕತೆಗಿಂತಲೂ ಪೂರ್ವದಲ್ಲಿದ್ದ ಸೈಂಧವ ಸಂಸ್ಕೃತಿಯಲ್ಲಿ ತನ್ನ ಅಸ್ತಿತ್ವವನ್ನು ಹೊಂದಿದೆ ಎಂದು ಶಂಭಾ ಜೋಶಿಯವರು ಹಾಗೂ ಕೆ.ಎಸ್. ಕುಮಾರಸ್ವಾಮಿ ಮುಂತಾದ ವಿದ್ವಾಂಸರು ಪ್ರತಿಪಾದಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ವೈದಿಕ ಕಾಲದ ಶ್ರೇಣೀಕರಣವನ್ನು ವಿಶ್ವಕರ್ಮ ಪಾಂಚಾಳ ಸಮುದಾಯಕ್ಕೆ ಅನ್ವಯಿಸುವ ಅಗತ್ಯವಿಲ್ಲ ಎಂಬುದು ನನ್ನ ಅಭಿಪ್ರಾಯವಾಗಿದೆ. ಜೀವಣ್ಣ ಮಸಳಿಯವರು ವಿಶ್ವಕರ್ಮ ಸಮುದಾಯವು ನಾಗ ಜನಾಂಗವಾಗಿದೆ ಎಂದು ಪ್ರತಿಪಾದಿಸಿದ್ದಾರೆ. ಇವರು ತಕ್ಷಕನು ವೈಶ್ವಕರ್ಮಣ ಜನಾಂಗಕ್ಕೆ ಸೇರಿದ ಒಬ್ಬ ಮನುಷ್ಯ. ತಕ್ಷ ಎಂದರೆ ಕೆತ್ತು ಎಂದರ್ಥ. ತಕ್ಷಕ ಎಂದರೆ ವರ್ಧಕ, ಬಡಗಿ ಎಂದರ್ಥವಾಗುತ್ತದೆ. ತಕ್ಷಕ ಎಂದರೆ ಸರ್ಪ, ಹಾವು, ನಾಗ, ಅಹಿ, ಶೇಷ, ಅನಂತ ಎಂದು ಕರೆಯಲಾಗಿದೆ ಎಂದಿದ್ದಾರೆ. ಇಲ್ಲಿ ಜೀವಣ್ಣ ಮಸಳಿಯವರು ತಕ್ಷಕ ಪರಿಕಲ್ಪನೆಯನ್ನು ಕುರಿತು ವಿಶ್ಲೇಷಿಸುತ್ತಾ ತಕ್ಷ ಎಂದರೆ ಕೆತ್ತು, ವರ್ಧಕ, ಬಡಗಿ ಎಂಬ ಅರ್ಥಗಳನ್ನು ಹೊಂದಿದ್ದು ಈ ಪ್ರತಿಮೆಯು ಕ್ರಿಯಾಸೂಚಕವಾಗಿದೆ ಎಂದಿದ್ದಾರೆ. ಮತ್ತು ತಕ್ಷಕ ಎನ್ನುವ ಪರಿಕಲ್ಪನೆಯನ್ನು ವಿವರಿಸುತ್ತಾ ಈ ಪರಿಕಲ್ಪನೆಯು ಸರ್ಪ, ಹಾವು, ನಾಗ, ಅಹಿ ಎಂಬ ಅರ್ಥವನ್ನು ಹೊಂದಿದೆ ಎಂದು ಹೇಳಿದ್ದಾರೆ. ಈ ಪ್ರತಿಮೆಯನ್ನು ವಿಶ್ಲೇಷಿಸುವ ಮೂಲಕ ತಿಳಿಯುವುದೇನೆಂದರೆ ವಿಶ್ವಕರ್ಮ ಸಮುದಾಯವು ಕ್ರಿಯಾಶೀಲವಾದ, ಸೃಜನಶೀಲವಾದ ನಾಗ ಜನಾಂಗವಾಗಿದೆ ಎಂಬುದು ತಿಳಿದು ಬರುತ್ತದೆ. ಶಂಭಾ ಜೋಶಿಯವರು ತಕ್ಷ ಎಂದರೆ ಬಡಿಗ, ತಕ್ಷ ಆಖ್ಯಾತದ ಮುಖ್ಯಾರ್ಥ ಮಾಡು, ನಿರ್ಮಿಸು, ರೂಪಿಸು ಎಂದರ್ಥವಾಗುತ್ತದೆ. ತಕ್ಷಕ ಎಂದರೆ ಬಡಿಗ ಮಾತ್ರವಲ್ಲ, ಕುಶಲ ಕಲಾವಿದನು ಎಂದರ್ಥವಾಗುತ್ತದೆ. ತಕ್ಷಕ ಪದಕ್ಕೆ ನಾಟಕದ ಸೂತ್ರಧಾರನೆಂದು ಅರ್ಥವಿದೆ. ತಕ್ಷಕ ವಿಶ್ವಕರ್ಮನಿಗೆ ತಕ್ಷ ಎಂದು ಹೆಸರಿದ್ದುದಾಗಿ ತಿಳಿಯುತ್ತದೆ. ತಕ್ಷಕ ನಾಗರಾಜ ಕುಮಾರನಿದ್ದುದಾಗಿ ವೈದಿಕ ಸಾಹಿತ್ಯದಲ್ಲಿದೆ. ನಾಗರಲ್ಲಿ ತಕ್ಷಕರು ಮೇಧಾವಿಗಳು ಆಗಿರಬೇಕು ಎಂದಿದ್ದಾರೆ. ಶಂಬರವರು ತಕ್ಷ ಸಂಕೇತವು ಮಾಡು, ನಿರ್ಮಿಸು, ರೂಪಿಸು ಎಂಬ ಕ್ರಿಯಾಸೂಚಕ ಅರ್ಥವನ್ನು ಹೊಂದಿದೆ ಎಂದಿದ್ದಾರೆ. ಹಾಗೆ ತಕ್ಷಕ ಪದವು ಬಡಿಗ, ಕುಶಲ ಕಲಾವಿದ, ನಾಟಕ ಸೂತ್ರಧಾರಿ ಎಂಬ ವಿಶೇಷ ಅರ್ಥಗಳನ್ನು ಹೊಂದಿದ್ದು, ಸೃಷ್ಟಿಕರ್ತನಾದ ವಿಶ್ವಕರ್ಮನಿಗೆ ತಕ್ಷಕ ಎಂಬ ನಾಮ ವಿಶೇಷಣವಿತ್ತು ಎಂದು ಪ್ರತಿಪಾದಿಸಿದ್ದಾರೆ. ನಾಗರಲ್ಲಿ ವಿಶ್ವಕರ್ಮರು ಮೇಧಾವಿಗಳಾಗಿದ್ದರು ಎನ್ನುವ ಮೂಲಕ ವಿಶ್ವಕರ್ಮ ಸಮುದಾಯವು ನಾಗ ಜನಾಂಗವಾಗಿದ್ದು, ಈ ನಾಗ ಜನಾಂಗವು ಸೃಜನಶೀಲವಾಗಿತ್ತು, ಕ್ರಿಯಾಶೀಲವಾಗಿತ್ತು, ಪ್ರಯೋಗಶೀಲವಾಗಿತ್ತು ಎಂದು ಶಂಬಾರವರು ಪ್ರತಿಪಾದಿಸಿದ್ದಾರೆ. ಇನ್ನು ಜೀವಣ್ಣ ಮಸಳಿಯವರು ಉತ್ತರ ಭಾರತದ ಗಂಗಾ, ಯಮುನಾ ಎಡಬಲದ ನದಿ ಪ್ರದೇಶ, ದಂಡಕಾರಣ್ಯ ಪ್ರದೇಶ, ಕರ್ನಾಟಕದ ಬನವಾಸಿ ಪ್ರದೇಶಗಳನ್ನು ನಾಗರಖಂಡ ಎಂದು ಕರೆದಿದ್ದಾರೆ. ಶಂಭಾ ಜೋಶಿಯವರು ಸಂಪೂರ್ಣ ಭರತಖಂಡವನ್ನು ನಾಗರಖಂಡ ಎಂದು ಕರೆದಿದ್ದಾರೆ. ಹಸ್ತಿನಾಪುರದ ಮೂಲ ನಾಮವನ್ನು ನಾಗಪುರ ಎಂದಿದ್ದಾರೆ. ಶಂಬಾರವರು ಭಾರತದ ಪ್ರತಿಯೊಂದು ದೇವತಾ ಪ್ರತಿಮೆಯ ಮೂಲ ಸ್ವರೂಪವು ನಾಗ ಪ್ರತಿಮೆಯಾಗಿದೆ ಎಂದಿದ್ದಾರೆ. ಹಾಗೆ ಭಾರತದಲ್ಲಿ ನಾಗ ಪ್ರತಿಮೆ ಇಲ್ಲದ ದೇವಾಲಯಗಳಿಲ್ಲ, ನಾಗ ಪ್ರತಿಮೆ ಇಲ್ಲದ ದೇವತಾ ಪವಾಡ ಕಥೆಗಳಿಲ್ಲ ಎಂದು ಪ್ರತಿಪಾದಿಸಿದ್ದಾರೆ. ಜೀವಣ್ಣ ಮಸಳಿಯವರು ಖಾಂಡವವನ ದಹನ ಪ್ರಸಂಗವನ್ನು ವಿಶ್ಲೇಷಿಸುವ ಮೂಲಕ ಪ್ರಾಚೀನ ಕಾಲದಲ್ಲಿ ನಾಗ ಜನಾಂಗದ ಮೇಲಾಗುತ್ತಿದ್ದ ಶೋಷಣೆಯನ್ನು ಕುರಿತು ವಿಶ್ಲೇಷಿಸುತ್ತಾರೆ. ಖಾಂಡವ ದಹನ ಪ್ರಸಂಗವನ್ನು ನೋಡುವುದಾದರೆ, ಈ ಖಾಂಡವ ದಹನ ಪ್ರಸಂಗದಲ್ಲಿ ಅಗ್ನಿಯು ಬಡ ಬ್ರಾಹ್ಮಣ ವೇಷದಲ್ಲಿ ಅರ್ಜುನನಲ್ಲಿಗೆ ಬಂದು ತನಗೆ ಖಾಂಡವ ವನವನ್ನು ನೀಡಬೇಕು ಎಂದು ಕೇಳಿದಾಗ ಅರ್ಜುನ ಖಾಂಡವ ವನವನ್ನು ಕೊಡ್ತಾನೆ. ಇದರಿಂದ ಅಗ್ನಿ ಖಾಂಡವ ವನವನ್ನು ಸಂಪೂರ್ಣವಾಗಿ ದಹಿಸಿ ಆಪೋಷಣಗೈದುಕೊಳ್ತಾನೆ. ಇಲ್ಲಿ ತಿಳಿಯುವುದೇನೆಂದ್ರೆ, ಖಾಂಡವ ವನವು ಮೂಲ ನಾಗರ ಆಗರವಾಗಿತ್ತು, ನಾಗರ ಪ್ರದೇಶವಾಗಿತ್ತು. ಅರ್ಜುನನಿಗೆ ನಾಗರ ಪ್ರದೇಶವನ್ನು ಅಗ್ನಿಗೆ ಕೊಡುವ ಯಾವ ಒಂದು ಹಕ್ಕು ಇರ್ಲಿಲ್ಲ. ಆದ್ರೂ ಅವನು ಅಲ್ಲಿರುವ ನಾಗಜನಾಂಗವನ್ನು ಯಾವುದೇ ರೀತಿಯಾದ ಒಪ್ಪಿಗೆ ಕೇಳದೆ ತಾನು ಮಾತು ಕೊಟ್ಟಿರೋದಕ್ಕೋಸ್ಕರ ಖಾಂಡವ ವನವನ್ನು ಅಗ್ನಿಗೆ ಕೊಡ್ತಾನೆ. ಅಗ್ನಿ ಅದನ್ನ ಆಪೋಷಣ ಕೈಗೊಳ್ತಾನೆ. ಈ ರೀತಿ ಖಾಂಡವನದಲ್ಲಿರೋ ಪಂಪ ತನ್ನ ಆದಿಪುರಾಣದಲ್ಲಿ ಖಾಂಡವನ ದಹನ ಪ್ರಸಂಗವನ್ನು ತುಂಬಾ ರೋಚಕವಾಗಿ ಹೇಳಿದ್ದಾನೆ. ಅಲ್ಲಿ ಹೇಗೆ ನಾಗರು ಅಂದ್ರೆ ಅಲ್ಲಿರೋ ನಾಗರ ಹಾವುಗಳು ಹೇಗ್ ಸಾಯ್ತವೆ ಅಂತ ಹೇಳ್ತಾರೆ. ಅಲ್ಲಿನ ಒಂದು ಜಳವನ್ನು ತಡೆಯೋದಕ್ಕಾಗದೆ ನಾಗರ ಹಾವುಗಳು ಹೊರಗ್ ಬರ್ತಾ ಇದ್ರೆ ಅರ್ಜುನ ಅದಕ್ಕೆ ಬಾಣ ಬಿಟ್ಟು ಮತ್ತೆ ವಾಪಸ್ ಕಳಿಸ್ತಿದ್ದ. ಅಂದ್ರೆ ಸಂಪೂರ್ಣವಾಗಿ ನಾಗಜನಾಂಗವನ್ನು ಸರ್ವನಾಶ ಮಾಡುವುದು ವೈದಿಕ ಸಂಸ್ಕೃತಿಯ ಧೋರಣೆಯಾಗಿತ್ತು ಎಂದು ಜೀವಣ್ಣ ಮಸಳಿಯವರು ಸೂಚಿಸುತ್ತಾರೆ. ಇನ್ನು ಶಂಭಾ ಜೋಶಿಯವರು ಖಾಂಡವ ಪ್ರಸ್ಥ ಇಂದ್ರಪ್ರಸ್ಥವಾದ ಪ್ರಸಂಗವನ್ನು ಕುರಿತು ವಿಶ್ಲೇಷಿಸುವ ಮೂಲಕ ಪ್ರಾಚೀನ ಕಾಲದಲ್ಲಿ ನಾಗ ಜನಾಂಗದ ಮೇಲಾಗಿರ್ತಕ್ಕಂಥ ಶೋಷಣೆಯನ್ನು ಕುರಿತು ವಿಶ್ಲೇಷಿಸುತ್ತಾರೆ. ಪಾಂಡವರು ಹಸ್ತಿನಾಪುರವನ್ನು ಬಿಟ್ಟು ಹಸ್ತಿನಾಪುರದಿಂದ ಹೊರಗೆ ಬಂದಾಗ ಅವರು ಖಾಂಡವ ಪ್ರಸ್ಥಕ್ಕೆ ಬರ್ತಾರೆ. ಖಾಂಡವ ಪ್ರಸ್ಥವು ನಾಗರ ಬೀಡಾಗಿತ್ತು, ನಾಗ ಜನಾಂಗ ಅಲ್ಲಿ ವಾಸವಾಗಿತ್ತು. ತಕ್ಷಕನ ನಾಯಕತ್ವದಲ್ಲಿ ನಾಗ ಜನಾಂಗ ವಾಸವಾಗಿತ್ತು. ಆಗ ಪಾಂಡವರು ಅಲ್ಲಿರುವಂತ ನಾಗ ಜನಾಂಗದೊಂದಿಗೆ ಹೊಂದಿಕೊಂಡು ಅಲ್ಲಿ ಅವರೊಂದಿಗೆ ಜೀವಿಸುವುದನ್ನು ಬಿಟ್ಟು ಅಲ್ಲಿರೋ ಸಂಪೂರ್ಣ ನಾಗ ಜನಾಂಗವನ್ನು ಸರ್ವನಾಶ ಮಾಡ್ತಾರೆ. ಸರ್ವನಾಶ ಮಾಡಿ ಅನಂತರ ತಮ್ಮ ಇಂದ್ರಪ್ರಸ್ಥವನ್ನು ರೂಪಿಸ್ಕೊಳ್ತಾರೆ. ಕೆ.ಎಸ್. ಕುಮಾರಸ್ವಾಮಿ ಅವರು ಅದರ ಬಗ್ಗೆ ಹೇಳ್ತಾ, ಈ ನಾಗಜನಾಂಗವನ್ನು ಸಂಪೂರ್ಣ ನಾಶ ಮಾಡಿ ಅದೇ ನಾಗಜನಾಂಗದ ಮಯಶಿಲ್ಪಿಯಿಂದ ಇಂದ್ರಪ್ರಸ್ಥ, ವಿಶ್ವಕರ್ಮನಿಂದ ಇಂದ್ರಪ್ರಸ್ಥವನ್ನು, ಮಯಶಿಲ್ಪಿಯಿಂದ ಮಯ ಸಭಾಂಗಣವನ್ನು ಕಟ್ಟಿಸ್ಕೊಳ್ತಾರೆ. ಅಂದ್ರೆ ಇಲ್ಲಿ ಸಾಂಸ್ಕೃತಿಕ ರಾಜಕೀಯವಿದೆ ಎಂದು ಕೆ.ಎಸ್. ಕುಮಾರಸ್ವಾಮಿ ಅವರು ಹಾಗೂ ಶಂಭಾ ಜೋಶಿ ಅವರು ಪ್ರತಿಪಾದಿಸೋದನ್ನು ನಾವು ಕಾಣ್ಬೋದು. ಈ ರೀತಿ ವೈದಿಕ ಸಂಸ್ಕೃತಿಯು ದ್ರಾವಿಡ ಸಂಸ್ಕೃತಿಯ ಮೂಲದ ಪಾಂಚಾಳ ಸಮುದಾಯವನ್ನು ಇದು ಸಾಂಸ್ಕೃತಿಕ ರಾಜಕಾರಣದಿಂದ ತುಂಬಾ ದೌರ್ಜನ್ಯದಿಂದ ಶೋಷಣೆ ಮಾಡ್ತಾ ಬಂದಿರೋದನ್ನ ನಾವು ಕಾಣಬಹುದಾಗಿದೆ. ಮಹಾಭಾರತದ ಈ ಉಪಕಥೆಗಳು ಪ್ರಾಚೀನ ವೈದಿಕ ಯುಗದಲ್ಲಿ ನಾಗ ಸಮುದಾಯದ ಮೇಲಾಗಿರ್ತಕ್ಕಂಥ ಶೋಷಣೆಯನ್ನು, ದೌರ್ಜನ್ಯವನ್ನು ಪ್ರತಿನಿಧಿಸಿರುವುದನ್ನು ನಾವು ಕಾಣಬಹುದು. ಜೀವಣ್ಣ ಮಸಳಿಯವರು ಬಸವಣ್ಣನವರ ಪೂರ್ವಾಶ್ರಮ ಎಂಬ ಕೃತಿಯಲ್ಲಿ ಬಸವಣ್ಣನವರ ಕುಲಮೂಲವನ್ನು ಕುರಿತು ಚರ್ಚಿಸಿದ್ದಾರೆ. ಬಸವಣ್ಣನವರ ಕುರಿತು ಹಿರಿಯೂರು ಶಾಸನ, ಅರ್ಜುನವಾಡ ಶಾಸನ, ಚೌಡದಾನಪುರ ಶಾಸನ, ಕಲ್ಲೇದೇವಪುರ ಶಾಸನ, ಮರಡಿ ಶಾಸನ, ಗುಡಿಹಾಳ ಕುಂಟೋಜಿ ಶಾಸನ, ಆನಂದಪುರ ಮಠದ ತಾಮ್ರ ಶಾಸನ ಮುಂತಾದ ಶಾಸನಗಳು ಬಸವಣ್ಣನವರ ಕುರಿತು ಮಾಹಿತಿ ನೀಡುತ್ತವೆ. ಇವುಗಳಲ್ಲಿ ಚೌಡದಾನಪುರ ಶಾಸನ ಮತ್ತು ಅರ್ಜುನವಾಡ ಶಾಸನಗಳು ಬಸವಣ್ಣನವರ ಕುರಿತು ವಿಶೇಷ ಮಾಹಿತಿ ನೀಡುತ್ತವೆ ಎಂದು N. Lakshminarayanarao, S. S. Nandimath, Phagu Halakatti, P. B. Desai ಮೊದಲಾದ ವಿದ್ವಾಂಸರು ಅಭಿಪ್ರಾಯಿಸಿದ್ದಾರೆ. ಅರ್ಜುನವಾಡ ಶಾಸನದಲ್ಲಿ ಬಸವಣ್ಣನವರ ಮೂಲವನ್ನು ಕುರಿತು ವಿವರಿಸುತ್ತಾ ಮಾದಿರಾಜನ ಮಗ ದೇವರಾಜ ಮತ್ತು ಆತನ ತಮ್ಮ ಸಂಘ ಬಸವನೆಂದು ಹೇಳಲಾಗಿದೆ. ದೇವರಾಜನ ಮಗ ಕಲಿದೇವನೆಂದು ಹೇಳಲಾಗಿದೆ. ಇದರಿಂದ ಬಸವಣ್ಣನವರು ಕಮ್ಮೆ ಕುಲದ ಕಾಳಮುಖ ಬ್ರಾಹ್ಮಣರಲ್ಲಿ ಜನಿಸಿದರೆಂದು ಜೀವಣ್ಣ ಮಸಳಿಯವರು ವಿವರಿಸಿದ್ದಾರೆ. ಕಮ್ಮೆ ಕುಲ ಎಂಬ ಪರಿಕಲ್ಪನೆಯನ್ನು ಕುರಿತು ವಿಶ್ಲೇಷಿಸುತ್ತಾ ಕಂ ಕಂ ಕರ್ಮ ಕಂ ಪ್ಲಸ್ ಕುಲ ಕಮ್ಮ ಕುಲ ಕಮ್ಮೆ ಕುಲ ಎಂದಾಗಿದೆ ಎಂದಿದ್ದಾರೆ. ಕಂ ಎಂದರೆ ಸೃಷ್ಟಿಕರ್ತ ಪ್ರಜಾಪತಿ ವಿಶ್ವಕರ್ಮ ಎಂದರ್ಥ ಎಂದು ಜೀವಣ್ಣ ಮಸಳಿಯವರು ವಿಶ್ಲೇಷಿಸಿದ್ದಾರೆ. ಪಾಲ್ಕುರ್ಕೆ ಸೋಮನಾಥನ ಬಸವ ಪುರಾಣವು ಬಸವೇಶ್ವರರನ್ನು ಕುರಿತ ಮಹತ್ವದ ಕೃತಿಯಾಗಿದೆ. ಈ ಕೃತಿಯಲ್ಲಿ ಕಜ್ಜವ ಬೆಸೆಗೊಳ್ಳೆ ಮುಂಡಿಗಯ್ಯನ ಬಸವೇಶ ಕೊಂಡು ಹೋಗುವೆ ಎಂಬ ಪದ್ಯವಿದೆ. ಇಲ್ಲಿ ಮಂಡಿ ಮಂಡೆಯನ್ನು ಮಾಡುವ ಶಿಲ್ಪಿ ವಾರ್ಧಕ ಎಂದರ್ಥವಾಗುತ್ತದೆ. ಇದರಿಂದ ಮಾದಿರಾಜನ ಅರಸರು ಬಡಿಗತನ ಮಾಡುತ್ತಿದ್ದರು, ಮಯಗೋತ್ರದವರಾಗಿರಬೇಕು, ಮಂಡೆ ಮಂಡಿಯನ್ನು ಮಾಡುವ ಕಾಷ್ಟಶಿಲ್ಪಿಯಾಗಿರಬೇಕು, ಆದ್ದರಿಂದ ಬಸವಣ್ಣನವರು ವಿಶ್ವಕರ್ಮರಾಗಿರಬೇಕು ಎಂದು ವಿಶ್ಲೇಷಿಸಿದ್ದಾರೆ. ಅರ್ಜುನವಾಡ ಶಾಸನ ಹಾಗೂ ಬಸವ ಪುರಾಣಗಳ ಆಕರಗಳ ಆಧಾರದಿಂದ ಬಸವಣ್ಣನವರು ಮಯಗೋತ್ರದವರು, ಕಾಷ್ಟಶಿಲ್ಪಿಗಳು, ವಿಶ್ವಕರ್ಮರಾಗಿರಬೇಕು ಎಂದು ಪ್ರತಿಪಾದಿಸಿದ್ದಾರೆ.
ಈ ರೀತಿಯಾಗಿ ಈ ಎಲ್ಲ ಉಲ್ಲೇಖಗಳಿಂದ ಜೀವಣ್ಣ ಮಸಳಿಯವರು ಬಸವಣ್ಣನವರು ವಿಶ್ವಕರ್ಮ ಮೂಲದವರಾಗಿದ್ದಾರೆ ಎಂದು ಪ್ರತಿಪಾದಿಸುತ್ತಾರೆ. ಜೀವಣ್ಣ ಮಸಳಿಯವರು ಪಾಂಚಾಳ ಸಮುದಾಯದ ಪ್ರಾಚೀನತೆ, ವಿಶ್ವಕರ್ಮ ಸಂಸ್ಕೃತಿಯ ವಿಶೇಷತೆ, ಅನನ್ಯತೆಯನ್ನು ಕುರಿತು ಮಹತ್ವಪೂರ್ಣ ಸಂಶೋಧನೆ ಮಾಡಿದ್ದಾರೆ. ಸಮಾಜ ಕೇಂದ್ರಿತ ಜನಾಂಗಿಕ ಸಂಶೋಧನೆ ಮಾಡಿದ ಜೀವಣ್ಣ ಮಸಳಿಯವರು ವಿಶ್ವಕರ್ಮ ಸಮುದಾಯವು ಕ್ರಿಯಾಶೀಲ, ಸೃಜನಶೀಲ, ಕೌಶಲ್ಯಪೂರ್ಣ ಸಮುದಾಯವಾಗಿದೆ ಎಂದು ಪ್ರತಿಪಾದಿಸಿದ್ದಾರೆ. ಈ ಆನ್ಲೈನ್ ಉಪನ್ಯಾಸ ಮಾಲೆಯಲ್ಲಿ ಜೀವಣ್ಣ ಮಸಳಿಯವರ ಸಂಶೋಧನೆಯನ್ನು ಕುರಿತು ಮಾತನಾಡಲಿಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ Veeresh Badiger ಸರ್ ಅವರಿಗೂ ಹಾಗೂ ಆಲಿಸಿದ ಎಲ್ಲ ಹಿರಿಯರಿಗೂ ಹೃತ್ಪೂರ್ವಕ ಧನ್ಯವಾದಗಳು.
ಬಸವರಾಜ್ ಇಲ್ಲೇನು? ಬಸವರಾಜ್, ಬಸವರಾಜ್
ಸರ್.
ಹಾ, ಕೊಡ್ರಿ, ಚರ್ಚೆ ಕೊಡ್ರಿ.
ಈ ಸದ್ಯ ಇದು ಕೊಡೋಣ ಸರ್ ಸಂವಾದಕ್ರಿ.
ಹ್ಮ್ ಹ್ಮ್
ಇಲ್ಲಿಯವರೆಗೆ ವಿಶೇಷವಾಗಿ ಇವತ್ತಿನ ವಿಷಯವಾದ ಜೀವಣ್ಣ ಮಸಳಿಯವರ ಸಂಶೋಧನೆಗಳು ಅನ್ನತಕ್ಕಂಥ ವಿಷಯದ ಬಹಳ ಅರ್ಥಪೂರ್ಣವಾಗಿ ಅವರ ಮತಿಯ ಮಿತಿಯ ಒಳಗ ಅಧ್ಯಯನದ ರೂಪುರೇಷೆಗಳಲ್ಲಿ ಮಾತನಾಡಿದ್ದಾರೆ. ನಮ್ಮ ವೇದಿಕೆಗೆ ಬಂದು ಉಪನ್ಯಾಸ ನೀಡಿದ ಧನ್ಯವಾದಗಳನ್ನು ಹೇಳ್ತಾ, ಈಗ ಸಂವಾದಕ್ಕೆ ಸಮಯವಿದೆ. ಈ ಉಪನ್ಯಾಸದ ವಿಷಯದ ಮೇಲೆ ಯಾರಾದ್ರೂ ಕೂಡ ಪ್ರಶ್ನೆಗಳು, ಸಂಶಯಗಳು, ತಮ್ಮ ವಿಚಾರಗಳು ಹೇಳೋದಿದ್ರೆ ಸಂವಾದದಲ್ಲಿ ಭಾಗಿಯಾಗಬಹುದು. ಯಾರಾದ್ರೂ ಪ್ರಶ್ನೆ ಇದ್ರೆ ಕೇಳಬಹುದು.
ನಮಸ್ಕಾರ ಸರ್. ಹಲೋ, ನಮಸ್ಕಾರ Ishwar Badiger ಸರ್.
ಹಾ, ಮಾತಾಡಿ ಮಾತಾಡಿ. ಎಲ್ಲಿಂದ ಮಾತಾಡ್ತಿದ್ದೀರಿ?
ನಾವು ಬೀದರಿಂದ ಮಾತಾಡೋದು ಸರ್.
ಹಾ, ಹೇಳಿ, ಮಾತಾಡಿ.
ನಾವು ಬೀದರಿಂದ.
ನಿಮ್ಮ ಹೆಸರು ಹೇಳ್ರಿ, ನಿಮ್ಮ ಹೆಸರು ಹೇಳ್ರಿ, ನಿಮ್ಮ ಹೆಸರು ಹೇಳ್ರಿ.
ಅಕ್ಕವ್ರಿಗೆ ಕೇಳೋದಂದ್ರೆ ನಾವು ವೀರಣ್ಣ Badiger ಅಂತ ಸರ್. ಹಲೋ, ಕೇಳ್ತಾ ಇದ್ದಾರೆ ಸರ್?
ಕೇಳ್ತಿದ್ದೆ, ಮಾತಾಡಪ್ಪ.
ಸುಮಾ ಅಕ್ಕವರೇ, ಒಂದು ಪ್ರಶ್ನೆ.
ಹೇಳಿ.
ನಾವು ಕೂಡ ಜೀವಣ್ಣ ಮಸಳಿಯವರ ಸಂಬಂಧಿಕರು. ಇಲ್ಲಿ ಅವರ ಮಗ ಆನಂದ್ ಅವರು ಇದ್ದಾರೆ ಈ ಒಂದು ಮೀಟಿಂಗ್ ನಲ್ಲಿ.
ಹಾ ಸರ್.
ನಾವೊಂದು ಸಣ್ಣ ಒಂದು ಪ್ರಶ್ನೆ ಕೇಳ್ಬೇಕಂದ್ರೆ, ಜೀವಣ್ಣ ಮಸಳಿಯವರು ತುಂಬಾ ಒಂದು ಸಾಹಿತ್ಯವನ್ನ ರಚನೆ ಮಾಡಿದ್ದಾರೆ.
ಓಕೆ.
ಅದರಲ್ಲಿ ಒಂದು ವಿಷಯ, ತಾವು PhD ಮಾಡ್ತಾ ಇದ್ದೀರಾ, ಕಾಂತಕೋಟೆ ಅನ್ನುವಂತ ಒಂದು ಪ್ರಶ್ನೆ ಒಂದು ಇದು ಬರುತ್ತೆ. ಕಾಂತಕೋಟೆ, ಪೂರ್ವ ಪ್ರಾಚೀನ ಭಾರತದಲ್ಲಿ ಕಾಂತಕೋಟೆ ಅನ್ನುವಂಥ ಪ್ರಸ್ತಾಪ ಬರುತ್ತೆ. ಆ ಕಾಂತಕೋಟೆ ಬಗ್ಗೆ ತಮ್ಗೆ ಏನ್ ಅನ್ಸುತ್ತೆ? ಆ ವಿಷಯ ಬಗ್ಗೆ ತಮಗೆ ಏನು ಗೊತ್ತಿದೆಯಾ?
ಇಲ್ಲ ಸರ್, ನನಗೆ ಕಾಂತಕೋಟೆ ಪುಸ್ತಕ ಸಿಕ್ಕಿರ್ಲಿಲ್ಲ.
ನಿಮ್ಗ ಗೊತ್ತಿದ್ದ ಹೇಳಿ ಮಾತಾಡಿ, ನಮಗೂ ಗೊತ್ತಿಲ್ಲ ಹೊಸ ವಿಷಯ ಇದು.
ಕಾಂತಕೋಟೆ ಅಂದ್ರೆ
ಹಾ ಹೇಳಿ.
ಕಾಂತಕೋಟೆ ನಾನು ಕೂಡ ಒಂದು ವಿಶ್ವಕರ್ಮ ಪುಸ್ತಕದಲ್ಲಿ ಓದಿದ್ದೆ. ಜೀವಣ್ಣ ಮಸಳಿಯವರು ಸಣ್ಣ ಒಂದು ಕೈಪಿಡಿ ಮಾಡಿದ್ರು. ಅದರಲ್ಲಿ ಏನು ಅಂತಂದ್ರೆ, ವಿಶ್ವಕರ್ಮರು ಎಷ್ಟು ಒಂದು ವಿಜ್ಞಾನ ಮುಂದುವರೆದಿತ್ತು ಅಂತಂದ್ರೆ, ಆ ವಿಜ್ಞಾನ ಇವತ್ತಿನ ಒಂದು 2025ರಲ್ಲಿ ಏನು ಇಸ್ರೋದವರು ನಾಸಾದವ್ರು ಏನ್ ಮಾಡ್ತಾರಲ್ಲ, ಅದಕ್ಕಿಂತಲೂ ಮುಂದುವರೆದಂತ ವಿಜ್ಞಾನ ವಿಶ್ವಕರ್ಮರ ವಿಜ್ಞಾನವಾಗಿತ್ತು. ಅವರೊಂದು ಕೋಟೆ ಕಟ್ಟಿದ್ರು. ಆ ಕೋಟೆ ತಂತ್ರಜ್ಞಾನ ಎಷ್ಟು ಬಲವಾಗಿತ್ತು ಅಂದ್ರೆ, ಒಂದು ಹುಲ್ಲು, ಒಂದು ಏನೋ ಒಂದು ಹುಲ್ಲಿನಿಂದ ಮಾಡಿದ್ದ, ಅದನ್ನ ಶತ್ರುಗಳಿಂದ ಕಾಪಾಡೋದಕ್ಕೋಸ್ಕರ ಒಂದು ದೊಡ್ಡ ಕೋಟೆಯನ್ನು ನಿರ್ಮಾಣ ಮಾಡಿ ಅದರಲ್ಲಿ ಸಂಶೋಧನೆಗಳನ್ನು ಮಾಡ್ತಾ ಇದ್ರು ವಿಶ್ವಕರ್ಮರು. ಬೇರೆ ಧರ್ಮದ ಅಥವಾ ಬೇರೆ ಜನರಿಗೆ ಅದು ಗೊತ್ತಾಗ್ತಿಲ್ಲ ರಹಸ್ಯ. ವಿಶ್ವಕರ್ಮರು ಸಂಶೋಧನೆ ಮಾಡಿ ಹೊರಗೆ ಬಿಡುಗಡೆ ಮಾಡತಕ್ಕಂತ ಒಂದು ಯಂತ್ರಗಳಾಗಲಿ ಏನೇ ಒಂದು ಉಪಕರಣಗಳಾಗಲಿ ಅವುಗಳ ರಹಸ್ಯ ಬಿಟ್ಟುಕೊಟ್ಟಿದ್ದಿಲ್ಲ. ಆ ಒಂದು ರಹಸ್ಯ ವಿಶ್ವಕರ್ಮರು ಇಟ್ಟಿದ್ರು ಕಾಂತಕೋಟೆ ಅಂತ. ಆ ಕಾಂತಕೋಟೆಯನ್ನ ಒಡೆದು ಕಾಂತಕೋಟೆ ರಹಸ್ಯ ಅಂತ ತಿಳ್ಕೊಳ್ಳೋದಕ್ಕಾಗಿ ಆಗಿನ ಕಾಲ ಸಮಕಾಲೀನ ರಾಜ ಮಹಾರಾಜರು ಅಥವಾ ಶತ್ರುಗಳು ಬಹಳ ಒಂದು ಇದು ಮಾಡ್ತಾರೆ, ಏನು ಫೈಟ್ ಮಾಡ್ತಾರೆ, ತಂತ್ರಗಳನ್ನು ಉಪಯೋಗ ಮಾಡ್ತಾರೆ. ಅಂದ್ರೆ ನಾ ಇಲ್ಲಿ ಹೇಳೋದು ಆ ಕತೆ ಹೇಳೋದಿಲ್ಲ, ವಿಶ್ವಕರ್ಮರು ಆ ಒಂದು ಮಟ್ಟಿಗೆ ಮುಂದೆ ಹೋಗಿದ್ರು ಅಂತ ಹೇಳ್ತಾ ಇದ್ದೀನಿ. ಇದನ್ನು ಕೂಡ ತಾವು ಸುಮಾ ಅಕ್ಕವರು ತಮ್ಮ ಒಂದು ಮುಂದಿನ ಅಧ್ಯಯನದಲ್ಲಿ ಒಂದು ವಿಷಯ ತಗೊಂಡು ಅದ್ರ ಬಗ್ಗೆ ಸಂಶೋಧನೆ ಮಾಡ್ಬೇಕು ಅಂತ ಒಂದು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಹಾ ಸರ್, ಮಾಡ್ತೀನಿ.
ಕಾಂತಕೋಟೆಯ ಬಗ್ಗೆ.